ವಜ್ರಗಳು ಕಾದಂಬರಿ ಸಂಚಿಕೆ 13ಕ್ಕೆ ತಮಗೆ ಸ್ವಾಗತ ಸ್ನೇಹಿತರೆ. ದಯವಿಟ್ಟು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಇದೀಗ ಕತೆ ಮುಂದುವರಿಯುತ್ತಿದೆ. ಮರುದಿನ ಬೆಳಗ್ಗೆ ನಫೀಸಾ ಬೇಗನೆ ಎದ್ದು ಸ್ನಾನ ಮುಗಿಸಿ ನಮಾಜ್ ಎಲ್ಲ ಮುಗಿಸಿ ಏನು ಮಾಡಲು ತೋರದೆ ಅಡಿಗೆ ಕೋಣೆಯ ಕಡೆಗೆ ನಡೆದಳು. ಉಯ್ಯಾಲೆಯನ್ನು ಸಮೀಪಿಸುತ್ತಿದ್ದಾಗ ಅಡಿಗೆ ಕೋಣೆಯಿಂದ ಗಂಡಸಿನ ಘರ್ಜನೆ ಮತ್ತು ಹೊಡೆತದ ಶಬ್ದ ಕೇಳಿಸಿ ಆಕೆ ಕ್ಷಣಕಾಲ ನಿಶ್ಚಲಳಾಗಿ ನಿಂತಳು. ಬಳಿಕ ಅಡಿಗೆ ಕೋಣೆಯ ಬಾಗಿಲ ಬಳಿ ಧಾವಿಸಿ ಒಳಗೆ ಇಣುಕಿದಳು. ಭೀಮಕಾಯದ ಗಂಡಸೊಬ್ಬನು ರಜಿಯಾ ಕೈಹಿಡಿದು ಆಕೆಯ ಮುಖ ಮೂತಿ ನೋಡದೆ ಹೊಡೆಯುತ್ತಿದ್ದನು. ಆತನು ಬಾಗಿಲಿಗೆ ಬೆನ್ನು ಮಾಡಿ ನಿಂತಿದ್ದರಿಂದ ಆತನ ಮುಖ ಕಾಣಲಿಲ್ಲ. ರಜಿಯಾ ಇನ್ನೊಂದು ಕೈಯನ್ನು ಬಾಯಿಗಡ್ಡವಾಗಿಟ್ಟು ಅಳುವನ್ನು ತಡೆಯುತ್ತಿದ್ದಳು. ಯಾಕೆ ಮಾಳಿಗೆಗೆ ಬೇಗ ಚಹಾ ಕಳಿಸಲಿಲ್ಲ ಬೊಗಳು ಎನ್ನುತ್ತಾ ಆತ ಮತ್ತೆ ಮತ್ತೆ ಹುಡುಗಿಯನ್ನು ಚುಚ್ಚುತ್ತಿದ್ದನು. ಸಲ್ಮಾ ಎಲ್ಲೂ ಕಣ್ಣಿಗೆ ಬೀಳಲಿಲ್ಲ. ಅಡಿಗೆಯ ಹೆಂಗಸು ಕಜ್ಜಮ್ಮ ಮತ್ತು ಕೆಲಸದ ಹುಡುಗಿ ಐಸು ಮೂಲೆಯಲ್ಲಿ ನಿಂತು ನಡುಗುತ್ತಿದ್ದರು. ತೀರಾ ಅನಿರೀಕ್ಷಿತವಾದ ಈ ದೃಶ್ಯವನ್ನು ಕಂಡ ನಫೀಸಾ ಕಲ್ಲಾಗಿ ನಿಂತಳು. ಆ ಗಂಡಸು ಕೈ ಸೋತು ಹೊಡೆಯುವುದನ್ನು ನಿಲ್ಲಿಸಿ ಅಲ್ಲಿಂದ ಹೊರಬಂದು ನಫೀಸಳನ್ನು ದಾಟಿ ಹೋಗುವಾಗ ಆಕೆಯೆಡೆಗೆ ಎಸೆದ ಕ್ರೂರ ನೋಟವನ್ನು ಕಂಡು ಆಕೆ ಇನ್ನೊಮ್ಮೆ ಕಂಪಿಸಿದಳು. ಬಳಿಕ ಮೂಲೆಯಲ್ಲಿ ಅಳುತ್ತಾ ನಿಂತಿದ್ದ ರಜಿಯಾಳೆಡೆಗೆ ಧಾವಿಸಿದಳು. ಯಾರಮ್ಮ ಅವನು? ನಿನ್ನನ್ನು ಯಾಕೆ ಹೊಡೆದ? ಮೃದುವಾಗಿ ಕೇಳಿದಳು ನಫೀಸಾ. ಹುಡುಗಿ ಬೆರಗುಗಣ್ಣುಗಳಿಂದ ಬಾಗಿಲೆಡೆಗೆ ನೋಡುತ್ತಾ ಮೆಲ್ಲಗೆ, ಅವನು ನನ್ನ ದೊಡ್ಡ ಅಣ್ಣ. ಆತನಿಗೆ ಮತ್ತು ಅತ್ತಿಗೆಗೆ ಮಾಳಿಗೆಗೆ ಚಹಾ ಕಳಿಸಲು ತಡವಾಯಿತೆಂದು ನನ್ನನ್ನು ಹೊಡೆದ ಎಂದು ಬಹು ಮೆಲ್ಲಗೆ ನುಡಿಯುತ್ತಿದ್ದಂತೆಯೇ ದುಃಖ ಒತ್ತಿರಿಸಿ ಬಂದು ಬಿಕ್ಕಿ ಬಿಕ್ಕಿ ಅತ್ತಳು. ಸಲ್ಮಾ ಎಲ್ಲಿ ಎಂದಳು ನಫೀಸಾ. ಅವಳು ಅಣ್ಣನನ್ನು ಕಂಡೊಡನೆ ಎಲ್ಲಾದರೂ ಅವಿತುಕೊಳ್ಳುತ್ತಾಳೆ, ಉಗ್ರಾಣದಲ್ಲಿದ್ದಾಳೋ ಏನೋ ಎಂದಳು ರಜಿಯಾ. ನಫೀಸಾಳಿಗೆ ಎಲ್ಲವೂ ಒಗಟಿನಂತೆ ತೋರಿತು. ಹೋಗಲಿ ಬಿಡು, ಅಳಬೇಡ ಎಂದು ರಜಿಯಾಳನ್ನು ಸಂತೈಸಿ ಉಗ್ರಾಣಕ್ಕೆ ನಡೆದಳು. ಅಲ್ಲಿ ಮಲಿನವಾದ ಬಟ್ಟೆಯಿಟ್ಟು ಕೆದರಿದ ತಲೆ ಕೂದಲಿನ 8 ವರ್ಷದ ಪುಟ್ಟ ಹುಡುಗಿ ಅಕ್ಕಿ ಮೂಟೆಗಳ ಹಿಂದೆ ಅವಿತುಕೊಂಡು ತರಗೆಲೆಯಂತೆ ಕಂಪಿಸುತ್ತಾ ಬಾಯಲ್ಲಿ ಕೈಯಿಟ್ಟು ಉಕ್ಕಿ ಬರುತ್ತಿದ್ದ ಅಳುವನ್ನು ತಡೆಯಲು ಪ್ರಯತ್ನಿಸುತ್ತಿದ್ದಳು. ಈ ಅಸಹಾಯಕಳಾದ ಅನಾಥಳಂತಿರುವ ಪುಟ್ಟ ಹುಡುಗಿಯನ್ನು ಕಂಡಾಗ ನಫೀಸಳ ಹೃದಯದಲ್ಲಿ ಕರುಣೆಯ ಮಹಾಪೂರ ಉಕ್ಕಿ ಹರಿಯಿತು. ಆಕೆಗರಿಯದಂತೆ ಆಕೆ ಆ ಹುಡುಗಿಯನ್ನು ಬಾಚಿ ತಬ್ಬಿಕೊಂಡು ತಲೆ ನೇವರಿಸಿದಳು. ಅಳಬೇಡ ಮಗು ಎಂದು ಮಾತ್ರ ಹೇಳಲು ಆಕೆಯಿಂದ ಸಾಧ್ಯವಾಯಿತು. ಇಲ್ಲಿ ತನ್ನ ಕರ್ತವ್ಯವೇನೆಂಬುದನ್ನು ಆಕೆಯಾಗಲೇ ಮನವರಿಕೆ ಮಾಡಿಕೊಂಡಿದ್ದಳು. ಉಸ್ಮಾನರು ಹೇಳಿದ್ದರಲ್ಲ, ನನ್ನ ಮಕ್ಕಳ ತಾಯಿಯಾಗಿರು ಎಂದು. ಅದರ ಅರ್ಥ ಈಗ ಆಕೆಗೆ ಆಗತೊಡಗಿತ್ತು.
ಬಾಮ್ಮ, ನೀನು ತಿಂಡಿ ತಿಂದು ಚಹಾ ಕುಡಿ ಎನ್ನುತ್ತಾ ಆಕೆ ಸಲ್ಮಾಳನ್ನು ಅಡಿಗೆ ಕೋಣೆಗೆ ಕರೆದೊಯ್ದಳು. ಕಜ್ಜಮ್ಮ ಮಾಡಿಟ್ಟ ದಪ್ಪ ರೊಟ್ಟಿಯನ್ನು ಮಕ್ಕಳಿಬ್ಬರಿಗೂ ಕೊಟ್ಟಳು. ಊದಿಕೊಂಡಿದ್ದ ರಜಿಯಳ ಕೆನ್ನೆಯನ್ನು ನೇವರಿಸಿದಳು. ತಾಯಿಯ ಮರಣದ ನಂತರ ವಾತ್ಸಲ್ಯವೆಂಬುದೇನೆಂದು ಕಂಡರಿಯದ ಮಕ್ಕಳಿಬ್ಬರೂ ಕಣ್ಣರಳಿಸಿ ಈ ಚಿಕ್ಕಮ್ಮನನ್ನು ನೋಡಿಯೇ ನೋಡಿದರು. ಮುಂದೆ ನಫೀಸಳಿಗೆ ಕ್ಷಣಕಾಲ ಕೂರಲು ಪುರುಸೊತ್ತಿಲ್ಲದಷ್ಟು ಕೆಲಸ. ಮೊತ್ತ ಮೊದಲು ಆಕೆ ಸಲ್ಮಾಳನ್ನು ಬಚ್ಚಲು ಮನೆಗೆ ಕರೆದೊಯ್ದು ಬಿಸಿನೀರಿನಲ್ಲಿ ಚೆನ್ನಾಗಿ ಸ್ನಾನ ಮಾಡಿಸಿದಳು. ಜಡೆಗಟ್ಟಿದಂತಿದ್ದ ಕೂದಲನ್ನು ಎಣ್ಣೆ ಹಚ್ಚಿ ಚೆನ್ನಾಗಿ ಬಿಡಿಸಿ ತಿಕ್ಕಿ ತಿಕ್ಕಿ ತೊಳೆದಳು. ಬಳಿಕ ಶುಭ್ರವಾದ ಬಟ್ಟೆ ತೊಡಿಸಿದಳು. ರಜಿಯಳಿಗೂ ಸ್ನಾನ ಮಾಡಿಸಿದಳು. ಹುಡುಗಿ ನಾಚಿಕೊಂಡಾಗ, ನಾನು ನಿನ್ನ ಅಮ್ಮ ಆಗಿ ಬಂದಿದ್ದೇನೆ, ಇನ್ನು ಮುಂದೆ ನಾನು ಹೇಳಿದಂತೆ ಕೇಳಬೇಕು ಎಂದು ನಗುತ್ತಾ ನುಡಿದು ಹುಡುಗಿಗೆ ನೀರೆರೆದಳು. ಇಬ್ಬರ ತಲೆ ಕೂದಲು ಒಣಗಿದ ಬಳಿಕ ಎಣ್ಣೆ ಹಚ್ಚಿ ಬಾಚತೊಡಗಿದಳು. ಮಕ್ಕಳಿಗೆ ಆರೈಕೆ ಮಾಡುವವರಿಲ್ಲದೆ ತಲೆಯಲ್ಲಿ ಹೇನು ತುಂಬಿಕೊಂಡಿತ್ತು. ಸಲ್ಮಾಳ ತಲೆಯಲ್ಲಿ ಒಂದೆರಡು ಹುಣ್ಣುಗಳೂ ಆಗಿದ್ದವು. ತಾಯಿಯಿಲ್ಲದ ಮಕ್ಕಳ ಸ್ಥಿತಿ ಇದೇ ಅಲ್ಲವೇ ಎಂದು ನಫೀಸಾ ಮನದಲ್ಲಂದುಕೊಂಡು ಮಕ್ಕಳ ತಲೆಯಲ್ಲಿ ಹುಣ್ಣುಗಳಿಗೆ ಔಷಧಿ ಹಚ್ಚಿದಳು. ಮಕ್ಕಳ ಆರೈಕೆಯಲ್ಲದೆ ಮನೆಯ ಮೇಲ್ವಿಚಾರಣೆಯನ್ನೂ ಆಕೆಯೇ ನೋಡಿಕೊಳ್ಳಬೇಕಾಗಿತ್ತು. ಮನೆಯಲ್ಲಿ ಖುರಾನ್ ಪಾರಾಯಣಕ್ಕೆ ಬರುವ ಇಬ್ಬರು ಮೌಲವಿಗಳು, ಮನೆಯ ತೋಟದ ಕೆಲಸದಾಳುಗಳಲ್ಲದೆ ಊರಿನ ಗಣ್ಯರಾದ ಉಸ್ಮಾನರ ಬಳಿ ಸಲಹೆ ಕೇಳಲು ಹರಟೆ ಹೊಡೆಯಲು ಬರುವವರು ಎಂದು ಊಟಕ್ಕೆ ಹತ್ತಿಪ್ಪತ್ತು ಜನರಿರುತ್ತಿದ್ದರು. ಭತ್ತ ಬೇಯಿಸುವುದು, ಕುಟ್ಟುವುದು ಎಲ್ಲವೂ ಮನೆಯಲ್ಲೇ ಆಗುತ್ತಿದ್ದ ಕಾಲ. ಎಲ್ಲಕ್ಕೂ ಆಳುಗಳಿದ್ದರೂ ಅವರೊಡನೆ ನಫೀಸಾ ತಾನೂ ಸೇರಿಕೊಳ್ಳುತ್ತಿದ್ದಳು. ದಿನದ ಅರ್ಧ ಗಂಟೆಯೂ ಆಕೆಗೆ ವಿಶ್ರಾಂತಿ ದೊರೆಯುತ್ತಿರಲಿಲ್ಲ. ಆದರೆ ಆಕೆಯ ಮುಖದಲ್ಲಿ ಯಾವುದೇ ಅಸಂತೃಪ್ತಿಯೂ ಕಂಡುಬರುತ್ತಿರಲಿಲ್ಲ. ಬದುಕು ಕೊಟ್ಟ ಸವಾಲುಗಳನ್ನು ಸ್ವೀಕರಿಸಿ ಬದುಕಿನ ಪರೀಕ್ಷೆಗಳೆಲ್ಲ ತೇರ್ಗಡೆಯಾಗುತ್ತಿದ್ದಳು. ಪುಟ್ಟ ಹುಡುಗಿ ಸಲ್ಮಾ ಈಗ ಆಕೆಯನ್ನು ಅಮ್ಮ ಎಂದೇ ಕರೆಯುತ್ತಾಳೆ. ನಫೀಸಳನ್ನು ಜೀವಂತವಾಗಿಡಲು ಆ ಒಂದು ಕರೆಯೇ ಸಾಕು. ಅವಳು ಮಾಡುತ್ತಿದ್ದ ಕೆಲಸವನ್ನು ಬಿಟ್ಟು ಮಗಳ ಬಳಿಗೆ ಧಾವಿಸುತ್ತಾಳೆ. ರಜಿಯಾ ಚಿಕ್ಕಮ್ಮನಿಗೆ ಕೆಲಸಗಳಲ್ಲಿ ನೆರವಾಗುತ್ತಾಳೆ. ನಫೀಸಾ ಒಮ್ಮೊಮ್ಮೆ ಆಕೆಯನ್ನು ತಡೆಯುತ್ತಾಳೆ. ಸಾಕು ಬಿಡಮ್ಮ, ಕಜ್ಜಮ್ಮ ಮಾಡುತ್ತಾಳೆ, ನೀನು ಕೊಂಚ ವಿಶ್ರಾಂತಿ ತಗೋ ಎಂದು ಆದರದಿಂದ ನುಡಿಯುತ್ತಾಳೆ. ತನ್ನ ತಾಯಿಯ ಸ್ಪಷ್ಟವಾದ ನೆನಪು ಅಳಿಸಿಲ್ಲವಾದ ಕಾರಣ ಆಕೆ ನಫೀಸಳನ್ನು ಚಿಕ್ಕಮ್ಮ ಎಂದೇ ಕರೆಯುತ್ತಾಳೆ. ಉಸ್ಮಾನರ ಹಿರಿಯ ಮಗ ಹುಸೈನನು ಮುದ್ದಿನಿಂದಲೇ ಬೆಳೆದವನು. ಹಠಮಾರಿ, ತನ್ನ ಮಾತೇ ನಡೆಯಬೇಕೆಂಬ ಛಲ ಹೊತ್ತವನು. ಚಿಕ್ಕವನಾಗಿದ್ದಾಗ ಮಸೀದಿಗೆ ಕೂಡ ಸಮನಾಗಿ ಹೋಗದೆ ಪೋಲಿ ಹುಡುಗರ ಸಹವಾಸ ಬೆಳೆಸಿಕೊಂಡು ಊರು ತಿರುಗುತ್ತಿದ್ದವನು. ಮಗನ ಬುದ್ಧಿ ನೆಟ್ಟಗಾಗಲೆಂದು ತಂದೆ ಓರ್ವ ಮೌಲಾವಿಗಳನ್ನು ಮನೆಗೆ ಕರೆಸಿ ಮಗನಿಗೆ ಪಾಠ ಹೇಳಿಸಲು ಪ್ರಾರಂಭಿಸಿದರು.
ಆಗ ಆತನಿಗೆ 16 ವರ್ಷ ಪ್ರಾಯವಾಗಿತ್ತು. ಆತನ ಜೊತೆಯಲ್ಲಿ ಉಳಿದ ಮಕ್ಕಳಿಗೂ ಪಾಠ ಪ್ರಾರಂಭವಾಯಿತು. ಕುರಾನ್ ಪಾರಾಯಣ ಮತ್ತು ಉಳಿದ ಶಾಸ್ತ್ರಗಳನ್ನು ಕಲಿತು ಉಳಿದ ಮಕ್ಕಳು ಮೌಲಾವಿಗಳನ್ನು ಬಿಟ್ಟರೆ, ಆದರೆ ಹುಸೈನನು ಮೌಲಾವಿಗಳು ಬಿಡಲೇ ಇಲ್ಲ. ಅವನ ತಲೆಯೊಳಗೆ ಏನೇನೋ ತುಂಬತೊಡಗಿದರು. ಮೊದಲೆಲ್ಲ ಪೋಲಿಯಾಗಿ ಊರು ತಿರುಗುತ್ತಿದ್ದವನು ಈಗ ಗಡ್ಡ ಬಿಟ್ಟು ಟೋಪಿ ಇಟ್ಟು ಪಕ್ಕ ಮುಸಲ್ಮಾನನಾಗಿ ಬದಲಾದನು. ಆಗಲೇ ಆತನ ತಾಯಿ ಸಲ್ಮಾಳನ್ನು ಹೆತ್ತು ತೀರಿಕೊಂಡಳು. ಆಗ ಆತನಿಗೆ 20 21 ವರ್ಷವಾಗಿತ್ತು. ಮನೆಯಲ್ಲಿ ಉಸ್ಮಾನರ ವಿಧವೆ ತಂಗಿ ನಿಂತು ಮಕ್ಕಳನ್ನು ಸಾಕಿದರು. ವಯಸ್ಸಿಗೆ ಬಂದ ಮಗನಿರುವಾಗ ತಾನು ಇನ್ನೊಂದು ವಿವಾಹವಾಗುವುದಿಲ್ಲ ಎಂದು ತೀರ್ಮಾನಿಸಿದ ತಂದೆ ಮಗನಿಗೆ ಮದುವೆ ಮಾಡಲು ಮುಂದಾದರು. ಹುಡುಗನ ಬುದ್ಧಿ ಚೆನ್ನಾಗಿರಬಹುದು. ದೊಡ್ಡ ಜಮೀನ್ದಾರರ ಮಗನೂ ಆಗಿ ಒಳ್ಳೆ ಧಾರ್ಮಿಕ ಪ್ರವೃತ್ತಿಯವನೆಂದು ಹೆಸರು ಪಡೆದಿದ್ದ ಕಾರಣ ಸಹಜವಾಗಿಯೇ ಹೆಣ್ಣು ಹೆತ್ತವರು ನಾನು ತಾನೆಂದು ಮುಂದಾದರು. ವೈಭವದಿಂದ ಮದುವೆಯೂ ನೆರವೇರಿತು. ಹುಡುಗಿಯ ಹೆಸರು ಹಮೀದಾ ಎಂದು. ಪತ್ನಿ ಮನೆಗೆ ಬಂದದ್ದೇ ಹುಸೈನನಿಗೆ ಕೋಡು ಮೂಡಿದಂತಾಯಿತು. ಮೌಲಾವಿಗಳ ಪ್ರಭಾವಕ್ಕೊಳಗಾದ ಆತನು ಪತ್ನಿಯ ಮೇಲೆ ಹಕ್ಕು ಚಲಾಯಿಸಲಾರಂಭಿಸಿದನು. ಮೊತ್ತ ಮೊದಲಾಗಿ ಆತನು ಪತ್ನಿಗೆ ತಾಕೀತು ಮಾಡಿದನು. ಹಗಲು ಹೊತ್ತಿನಲ್ಲಿ ಮಾಳಿಗೆಯಿಂದ ಕೆಳಗಿಳಿಯಲೇಬಾರದು. ಮನೆಯ ಅಂಗಳದಲ್ಲಿ ಪರಪುರುಷರಾದ ಕೆಲಸದವರು ಓಡಾಡುತ್ತಿರುವ ಕಾರಣ ನನ್ನ ಹೆಂಡತಿ ಅವರ ಕಣ್ಣಿಗೆ ಬೀಳಬಾರದು. ಇದರಿಂದಾಗಿ ಹಮೀದಾ ಮಾಳಿಗೆಯಲ್ಲಿ ಬಂದಿಯಾದಳು. ಊಟ ತಿಂಡಿಗಳನ್ನು ಮಾಳಿಗೆಗೆ ಸರಬರಾಜು ಮಾಡಲು ಹುಡುಗಿಯೊಬ್ಬಳ ನೇಮಕವಾಗಿತ್ತು. ಕಕ್ಕಸ್ಸಿಗೆ ಹೊರಗೆ ಹೋಗಲು ರಾತ್ರಿಯಲ್ಲಿ ಮಾತ್ರ ಮಹಡಿಯಿಂದ ಕೆಳಗಿಳಿಯಬಹುದೆಂದು ಅಪ್ಪಣೆ ಕೊಟ್ಟಿದ್ದನು ಆಕೆಯ ಗಂಡ. ಕೆಲವು ಹಳ್ಳಿಗಳಲ್ಲಿ ಇಂದಿಗೂ ಮಹಡಿಗಳಲ್ಲಿ ಶೌಚಾಲಯದ ಸೌಕರ್ಯವಿರುವುದು ತೀರಾ ಅಪರೂಪ. ಹಿಂದಿನ ಕಾಲದಲ್ಲಿ ಮನೆಗೆ ಸೇರಿದಂತೆ ಶೌಚಾಲಯ ನಿರ್ಮಿಸುವ ಪದ್ಧತಿಯೇ ಇರಲಿಲ್ಲ. ಉಸ್ಮಾನರ ಮನೆಯ ವ್ಯವಸ್ಥೆಯೂ ಇದರಿಂದ ಹೊರತಾಗಿರಲಿಲ್ಲ. ಮನೆಯ ಹಿಂಭಾಗದಲ್ಲಿ ಕೊಂಚ ದೂರದಲ್ಲಿರುವ ಪೊದೆಗಳ ಮರೆಯಲ್ಲಿ ಶೌಚಾಲಯಕ್ಕೆ ಹೋಗಬೇಕಾಗಿತ್ತು. ಪತ್ನಿಯನ್ನು ಈ ರೀತಿ ಹಿಡಿತದಲ್ಲಿಟ್ಟುಕೊಂಡಿದ್ದ ಹುಸೈನನಿಗೆ ಮನೆಯಲ್ಲೊಂದು ಶೌಚಾಲಯದ ವ್ಯವಸ್ಥೆ ಇರಬೇಕೆಂದೇನೂ ತೋರಲಿಲ್ಲ. ಅದಕ್ಕಾಗಿ ಆಕೆ ರಾತ್ರಿಕಾಲದಲ್ಲಿ ಯಾರನ್ನಾದರೂ ಜೊತೆಯಾಗಿ ಕರೆದುಕೊಂಡು ಪೊದೆಯೊಳಗೆ ಹೋಗಬೇಕಿತ್ತು. ಹಗಲು ಹೊತ್ತಿನಲ್ಲೇನಾದರೂ ಪ್ರಕೃತಿಯ ಕರೆ ಬಂದರೆ ಅದನ್ನು ಕಷ್ಟಪಟ್ಟು ತಡೆದುಕೊಳ್ಳುವುದಲ್ಲದೆ ಬೇರೇನೂ ಮಾಡುವಂತಿರಲಿಲ್ಲ. ನಫೀಸಳ ಮನೆಯಲ್ಲೂ ಆಕೆ ಚಿಕ್ಕವಳಾಗಿದ್ದಾಗ ಇದೇ ವ್ಯವಸ್ಥೆ ಇದ್ದಿದ್ದಾದರೂ ಆಕೆ ಮಾಂತೋಪಿಗೊಮ್ಮೆ ಹೋಗಿ ಬಂದ ಮೇಲೆ ಅಲ್ಲಿನ ವ್ಯವಸ್ಥೆಯನ್ನು ಕಂಡು ತನ್ನ ತಂದೆಗೆ ಹೇಳಿ ಮನೆಯಲ್ಲಿಯೇ ಕೊಂಚ ದೂರದಲ್ಲಿ ಶೌಚಾಲಯವನ್ನು ನಿರ್ಮಿಸಿಕೊಂಡಿದ್ದಳು. ಈಗ ಉಸ್ಮಾನರ ಮನೆಗೆ ಬಂದ ಮೇಲೆ ಅವಳು ಕೂಡ ತನ್ನ ಚಿಕ್ಕಂದಿನ ವ್ಯವಸ್ಥೆಗೆ ಹೊಂದಿಕೊಳ್ಳಬೇಕಾಯಿತು. ಎಲ್ಲವನ್ನು ಮೌನವಾಗಿ ಸಹಿಸುತ್ತಿದ್ದ ಉಸ್ಮಾನರ ದೊಡ್ಡ ಮಗ ಹುಸೈನನ ಹೆಂಡತಿ ಹಮೀದಾ ಪ್ರಥಮ ಹೆರಿಗೆಗೆ ಮಾತ್ರ ತವರಿಗೆ ಹೋಗಿದ್ದಳು. ಆ ಬಳಿಕ ಹುಸೈನ್ ಆಕೆಯನ್ನು ತವರಿಗೆ ಕಳುಹಿಸಲೇ ಇಲ್ಲ. ಆಕೆಯ ತವರಿನವರಿಗೆ ಸ್ತ್ರೀಯರು ಘೋಷಾದಲ್ಲಿರಬೇಕೆಂಬ ಕಟ್ಟುನಿಟ್ಟಾದ ನಿಯಮವೇನೂ ಇರಲಿಲ್ಲ. ಆಕೆ ತವರಿಗೆ ಹೋದರೆ ಆಕೆಯನ್ನು ಇಲ್ಲಿನಂತೆ ಬಂಧನದಲ್ಲಿಡಲು ಆತನಿಂದಾಗುತ್ತಿರಲಿಲ್ಲ.
ತೋಟದಲ್ಲಿ ಕೆಲಸ ಮಾಡುವವರ ಮುಂದೆ ಬಂದು ಇನ್ನಿತರ ಪುರುಷರ ಮುಂದೆ ಅವರ ಮನೆಯ ಹೆಂಗಸರು ಸುಳಿದಾಡುತ್ತಿದ್ದರೆಂಬ ಆರೋಪವನ್ನು ಹೊರಿಸಿ ತನ್ನ ಪತ್ನಿಯನ್ನು ಇನ್ನು ಮುಂದೆ ಅಂತಹ ಕಡೆಗೆ ಕಳುಹಿಸಲಾಗದೆಂದು ಪಟ್ಟು ಹಿಡಿದಿದ್ದನು ಆತ. ಈಗ ಆಕೆ 5 ಮಕ್ಕಳನ್ನು ಹೆತ್ತು ಒಂದು ಮಗು ಸತ್ತು 4 ಮಕ್ಕಳು ಉಳಿದುಕೊಂಡಿವೆ. ಹಿರಿಯ 7 ವರ್ಷದ ಹೆಣ್ಣು ಮಗಳಿಗೆ ಈಗಿನಿಂದ ಪೋಷವನ್ನು ಕಲಿಸುತ್ತಿದ್ದಾನೆ. ಕೂದಲು ಕಾಣದಂತೆ ತಲೆಗೆ ಬಟ್ಟೆ ಕಟ್ಟಿಕೊಳ್ಳುವುದನ್ನು ಕಡ್ಡಾಯ ಮಾಡಿದ್ದಾನೆ. ಹಮೀದ ಗಂಡನ ಮಾತನ್ನು ಚಾಚೂ ತಪ್ಪದೆ ಪಾಲಿಸುತ್ತಿದ್ದರೂ ಕೆಲವೊಮ್ಮೆ ಆಕೆಗೆ ಗಂಡನಿಂದ ಹೊಡೆತ ಬೀಳುತ್ತಿತ್ತು. ಕಿಟಕಿಯ ತೆರೆಯನ್ನು ಸರಿದು ತೋಟದಲ್ಲಿ ಕೆಲಸ ಮಾಡುತ್ತಿದ್ದ ಪರಪುರುಷರನ್ನು ಇಣುಕಿ ನೋಡಿದಳೆಂಬ ಕಾರಣಕ್ಕಾಗಿ, ಅಥವಾ ಎಲೆಯಡಿಕೆ ತಿಂದು ತುಟಿಗಳು ತುಂಬ ಕೆಂಪಾಗಿವೆಯೆಂಬ ಕಾರಣಕ್ಕಾಗಿ, ಅಥವಾ ಸಮಯಕ್ಕೆ ಸರಿಯಾಗಿ ನಮಾಜ್ ಮಾಡಲಿಲ್ಲ ಎಂಬ ಕಾರಣಕ್ಕಾಗಿ ಆಕೆ ಆಗಾಗ ಹುಸೈನನಿಂದ ಹೊಡೆತ ತಿನ್ನಬೇಕಾಗಿತ್ತು. ಆಕೆಯೇ ಮತ್ತು ಚಿಕ್ಕ ಮಗಳಿಗೆ ತಂಗಿಯಾದ ರಜಿಯಾ ಸಮಯಕ್ಕೆ ಸರಿಯಾಗಿ ಊಟ, ಚಹಾ, ತಿಂಡಿ ಸಿದ್ಧಪಡಿಸಿ ಮಾಳಿಗೆಗೆ ಕಳುಹಿಸುತ್ತಿದ್ದಳು. ಅದೂ ಕೊಂಚ ತಡವಾದರೆ ಆಕೆ ಅಣ್ಣನ ಶಿಕ್ಷೆಗೆ ಗುರಿಯಾಗುತ್ತಿದ್ದಳು. ಹುಸೈನನು ಅವಕಾಶ ದೊರೆತಾಗಲೆಲ್ಲ ತನ್ನ ತಂಗಿಯನ್ನು ಶಿಕ್ಷಿಸುತ್ತಿದ್ದನು. ಕಳೆದ ವರ್ಷ ಉಸ್ಮಾನರ ತಂಗಿ ತೀರಿ ಹೋಗಿ ಈ ಮಕ್ಕಳು ಬವಣೆಯನ್ನು ಅರ್ಥ ಮಾಡಿಕೊಂಡು ಉಸ್ಮಾನರನ್ನು ತಮ್ಮ ಈ ಹೆಣ್ಣು ಮಕ್ಕಳಿಗಾಗಿ ಪುನರ್ವಿವಾಹ ಮಾಡಿಕೊಳ್ಳಲು ಸಿದ್ಧರಾಗಿದ್ದರು. ನಫೀಸಳ ವಿಷಯವನ್ನು ಯಾರೋ ಅವರ ಕಿವಿಯ ಮೇಲೆ ಹಾಕಿದಾಗ ಅವರು ಹೆಚ್ಚು ಯೋಚಿಸದೆ ಆಕೆಯನ್ನು ವಿವಾಹವಾಗಿದ್ದರು. ತಂದೆ ಈ ಚಿಕ್ಕ ಪ್ರಾಯದ ಹೆಣ್ಣನ್ನು ವಿವಾಹವಾದದ್ದನ್ನು ಕಂಡು ಹುಸೈನನು ಕಿಡಿಕಾರಿದ್ದನು. ಅದೊಂದು ದಿನ ಉಸ್ಮಾನರು ಹೊರಗೆಲ್ಲೋ ಹೋಗಿದ್ದರು. ನಫೀಸ ಬಂದು ಆಗಲೇ 2 ತಿಂಗಳಾಗಿದ್ದವು. ಆಕೆ ಸಂಜೆಯ ನಮಾಜ್ ಮುಗಿಸಿ ಉಯ್ಯಾಲೆಯಲ್ಲಿ ಕುಳಿತು ಮೆಲ್ಲನೆ ತೂಗಿಕೊಳ್ಳುತ್ತಿದ್ದಳು. ಮಹಡಿಯ ಮೇಲಿಂದ ಹುಸೈನನ ವಾಕ್ಸಮರ ಆಕೆಯ ಕಿವಿಗಪ್ಪಳಿಸಿತು. ಈ ಮುದುಕ ಹೆಣ್ಣನ್ನು ಮದುವೆಯಾಗಿ ಇನ್ನಷ್ಟು ಮಕ್ಕಳನ್ನು ಹುಟ್ಟಿಸಿ ಜವಾಬ್ದಾರಿಯನ್ನು ನನ್ನ ತಲೆಯ ಮೇಲೆ ಹೊರಿಸಿ ಸಾಯ್ತಾನೆ ಎಂದು ನಫೀಸಗಳಿಗೆ ಕೇಳಲೆಂದೇ ಜೋರಾಗಿ ಹೇಳಿದನು. ಈ ಮಾತುಗಳನ್ನು ತಲುಪಬೇಕಾದಲ್ಲಿ ತಲುಪಿ ನಫೀಸ ದಿಗ್ಭ್ರಮೆಗೊಂಡು ನಿಂತಳು. ಆಕೆಯ ಎದೆ ಸಿಡಿಮದ್ದು ತಾಗಿದ ಬಂಡೆಯಂತೆ ಸಿಡಿಯುವಂತಾಯಿತು. ಆಕೆ ಮೌನವಾಗಿ ಹೋಗಿ ಹಾಸಿಗೆಯಲ್ಲಿ ಬಿದ್ದುಕೊಂಡಳು. ರಜಿಯಾ ಕೂಡ ಅಣ್ಣನ ಮಾತುಗಳನ್ನು ಕೇಳಿಸಿಕೊಂಡಿದ್ದಳು. ಆಕೆ ಮೆಲ್ಲಗೆ ಚಿಕ್ಕಮ್ಮನ ಬಳಿಗೆ ಬಂದು ಆಕೆಯ ಪಕ್ಕದಲ್ಲಿ ಕುಳಿತು ಬಳಿಕ, ಚಿಕ್ಕಮ್ಮ ಎಂದು ಮೃದುವಾಗಿ ಕರೆದಳು. ನಫೀಸ ಕಣ್ಣು ತೆರೆದು ಹುಡುಗಿಯ ಮುಖ ನೋಡಿದಾಗ ಆಕೆ ಕಣ್ಣೊರೆಸಿಕೊಳ್ಳುತ್ತಾ, ಚಿಕ್ಕಮ್ಮ, ಅಣ್ಣನ ಮಾತುಗಳನ್ನು ಮನಸ್ಸಿಗೆ ಹಚ್ಕೋಬೇಡಿ. ಈ ಅಣ್ಣನ ಈ ನಡವಳಿಕೆಯಿಂದ ಬೇಸತ್ತು ಇನ್ನೊಬ್ಬ ಅಣ್ಣ ಮತ್ತು ಅತ್ತಿಗೆ ಈ ಮನೆ ಕಡೆಗೆ ಬರುವುದೇ ಇಲ್ಲ. ಆದರೆ ನನಗೆ ಮತ್ತು ಸಲ್ಮಾಗೆ ಹೋಗಲು ಬೇರೆ ಮನೆಗಳಿಲ್ಲವಲ್ಲ, ಆದ್ದರಿಂದ ನಾವು ಇವನ ನಡವಳಿಕೆಯನ್ನೆಲ್ಲ ಸಹಿಸಿಕೊಂಡು ಇಲ್ಲಿದ್ದೇವೆ ಎನ್ನುತ್ತಾ ಒಂದು ಮಾತು ಸೇರಿಸಿದಳು ಹುಡುಗಿ. ಚಿಕ್ಕಮ್ಮ, ನಮಗೆ ನೀವೆಂದರೆ ತುಂಬ ಇಷ್ಟ.
ನಮ್ಮನ್ನು ಬಿಟ್ಟು ಎಲ್ಲಿಗೂ ಹೋಗಬೇಡಿ ಎನ್ನುತ್ತಾ ಗಳಗಳನೆ ಅತ್ತು ಬಿಟ್ಟಳು. ನಫೀಸಾ ಎದ್ದು ಕೂತಳು. ಆ ಹುಡುಗಿಯಲ್ಲಿದ್ದ ತಿಳುವಳಿಕೆ ಮತ್ತು ಸಮಯ ಪ್ರಜ್ಞೆ ನಫೀಸಾ ಮಾರು ಹೋದಳು. ಆಕೆ ಮಗಳ ತಲೆಯನ್ನು ತನ್ನೆದೆಗೆ ಒರಗಿಸಿಕೊಂಡು, ಇಲ್ಲ ಮಗಳೇ, ನಿನ್ನನ್ನು ಸಲ್ಮಾಳನ್ನು ಬಿಟ್ಟು ಇನ್ನು ನಾನು ಬದುಕಲಾರೆ. ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗೋದಿಲ್ಲ ಎಂದು ಹುಡುಗಿಗೆ ಆಶ್ವಾಸನೆ ಇತ್ತಳು. ಹುಸೈನನಂತಹ ಮಗನಿದ್ದರೇನು, ರಜಿಯಾ ಮತ್ತು ಸಲ್ಮಾಳಂತಹ ಹೆಣ್ಣು ಮಕ್ಕಳೂ ಇಲ್ಲವೇ ಎಂದು ತನ್ನನ್ನು ತಾನೇ ಸಂತೈಸಿಕೊಂಡಳು. ಆಕೆ ಮಗನಂದ ಮಾತುಗಳು ಆಕೆ ಉಸ್ಮಾನರಿಗೆ ತಲುಪಿಸಲೇ ಇಲ್ಲ. ಉಸ್ಮಾನರು ಹುಸೈನನ ತಂದೆಯೇನೋ ಹೌದು, ಆದರೆ ಮಗನ ದುರ್ಗುಣಗಳೆಂದೂ ಆತನಲ್ಲಿರಲಿಲ್ಲ. ಅವನು ನಫೀಸಳನ್ನು ತುಂಬ ಗೌರವದಿಂದಲೇ ಕಾಣುತ್ತಿದ್ದರು. ಮನೆಯ ಕೆಲಸ ಕಾರ್ಯಗಳಿಗೆಲ್ಲ ಆಕೆಯ ಸಲಹೆ ಪಡೆಯುತ್ತಿದ್ದರು. ಮನೆ ಮತ್ತು ತೋಟದ ಮೇಲ್ವಿಚಾರಣೆಯನ್ನು ಆಕೆ ನೋಡಿಕೊಳ್ಳುತ್ತಿದ್ದ ರೀತಿಯನ್ನು ಕಂಡು ಅವರಿಗೆ ತೃಪ್ತಿಯಾಗಿತ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ತಮ್ಮ ಹೆಣ್ಣು ಮಕ್ಕಳಿಗೆ ಅತ್ಯುತ್ತಮ ತಾಯಿಯೋರ್ವಳನ್ನು ದೊರಕಿಸಿಕೊಟ್ಟ ಸಂತೃಪ್ತಿಯಿಂದ ಆತ ಉಬ್ಬಿ ಹೋಗಿದ್ದರು. ಗಂಡನ ಮನೆಯಲ್ಲಿದ್ದ ಹೆಣ್ಣು ಮಕ್ಕಳು ಕೂಡ ಚಿಕ್ಕಮ್ಮನ ವಿಶಾಲ ಹೃದಯವನ್ನರಿತು ಆಗಾಗ ತವರಿಗೆ ಬಂದು ಬಾಣಂತನವನ್ನು ಮಾಡಿಸಿಕೊಂಡು ಹೋಗುತ್ತಿದ್ದರು. ಎರಡನೇ ಮಗ ಮತ್ತು ಸೊಸೆಯೂ ಆಗಾಗ ಬಂದು ಕೆಲವು ದಿನಗಳಿದ್ದು ಹೋಗುತ್ತಿದ್ದರು. ಹೀಗಾಗಿ ನಫೀಸಾ ಬಂದ ಬಳಿಕ ಮನೆ ಯಾವಾಗಲೂ ತುಂಬಿ ತುಳುಕಿ ಜೇನುಗೂಡಿನಂತಾಗಿತ್ತು. ನಫೀಸಾ ಅಲ್ಲಿ ರಾಣಿ ಹುಳುವಾಗಿದ್ದಳು. ಈ ವಾತಾವರಣದಲ್ಲಿದ್ದಾಕೆಗೆ ಒಮ್ಮೊಮ್ಮೆ ಮಗನ ನೆನಪೂ ಬರುತ್ತಿತ್ತು. ತನ್ನ ಕರುಳಿನ ಕುಡಿ ಅವನು. ತಾಯಿಯ ಮಗನಾಗಿ, ತಂದೆಗೆ ಬೇಡದವನಾಗಿ, ಅವರಿಗೆ ತಿಳಿಯದಂತೆ ಹುಟ್ಟಿ ಬೆಳೆದವನು. ಕೊನೆಗೂ ಎಷ್ಟು ಸುಲಭವಾಗಿ ಅವನನ್ನು ಅವರು ಕರೆಸಿಕೊಂಡರಲ್ಲ. ಅವನಾದರೂ ಎಷ್ಟು ಬೇಗ ತನ್ನಿಂದ ದೂರವಾದ. ಗಂಡು ಮಕ್ಕಳು ಹೀಗೆ ಕಮಲದೆಲೆಯ ಮೇಲಿನ ನೀರಿನಂತೆ ಪಕ್ಕದಲ್ಲಿದ್ದಾಗ ಅಂಟಿಕೊಂಡು ಬೆಳ್ಳಿಯಂತೆ ಥಳಥಳನೆ ಹೊಳೆದ ಕೆಳಗೆ ಬಿದ್ದರೆ ಎಲೆ ಬೇರೆ ನೀರು ಬೇರೆ, ಒಂದೊಂದು ಸಂಬಂಧವೇ ಇಲ್ಲದಂತೆ. ಆದರೆ ಮಗನ ಚಿಂತೆಯಲ್ಲಿ ಮುಳುಗಲು ಆಕೆಗೆ ವೇಳೆ ಇರಲಿಲ್ಲ. ಉಯ್ಯಾಲೆಯಲ್ಲಿ ಸುಮ್ಮನೆ ಕುಳಿತಿದ್ದರೆ ಎಲೆಡಿಕೆ ತಟ್ಟೆ ಹಿಡಿದು ಸಲ್ಮಾ ಓಡಿ ಬರುತ್ತಾಳೆ. ಅಮ್ಮ, ತೋಟದಲ್ಲಿ ಚಿಗುರೆಲೆ ತಂದಿದ್ದೇನೆ, ಹಾಕ್ಕೊಳ್ತೀರಾ ಎಂದು ಪ್ರೀತಿಯಿಂದ ಕೇಳುತ್ತಾಳೆ. ವರ್ಷದ ಮೊತ್ತ ಮೊದಲ ಮಾವಿನ ಹಣ್ಣು ಮರದಿಂದ ಬಿದ್ದಾಗ ಹೆಕ್ಕಿ ತಂದು ತಾನು ತಿನ್ನದೆ ಅಮ್ಮಗೆ ಕೊಡುತ್ತಾಳೆ. ಅಮ್ಮ, ಸಕ್ಕರೆ ಮಾವಿನ ಹಣ್ಣು ತುಂಬ ರುಚಿ ಎನ್ನುತ್ತಾಳೆ. ಆಕೆಯೊಡನೆ ಉಯ್ಯಾಲೆಯಲ್ಲಿ ಕುಳಿತು ತೂಗುತ್ತಾ ಆಕೆಯಿಂದ ಹಾಡು ಕೇಳಿಸಿಕೊಳ್ಳುತ್ತಾಳೆ. ಆ ಹಾಡುಗಳನ್ನೆಲ್ಲ ಮರೆತಿದ್ದ ನಫೀಸಾ ಈಗ ಅವುಗಳನ್ನೆಲ್ಲ ಜ್ಞಾಪಿಸಿಕೊಳ್ಳಲು ಪ್ರಯತ್ನಿಸುತ್ತಾಳೆ. ಹುಸೈನರ ಕೊನೆಯ ಮಗಳು ಸಲ್ಮಾಗೆ ನಫೀಸಳನ್ನು ಅರೆಕ್ಷಣವೂ ಬಿಟ್ಟಿರಲಾಗದು. ಮೊದಲೆಲ್ಲ ಅಕ್ಕನ ಹಿಂದೆ ಸುತ್ತುತ್ತಿದ್ದವಳು ಈಗ ಚಿಕ್ಕಮ್ಮನ ಹಿಂದೆ ಸುತ್ತುತ್ತಿದ್ದಳು. ಅಮ್ಮ ಮಾಡಲು ರುಚಿಯಾದ ತಿಂಡಿಗಳೆಲ್ಲ ಆಕೆಗೆ ಪ್ರಾಣ. ತನಗೆ ಬೇಕಾದ್ದನ್ನು ಪಡೆಯಲು ಅಳುತ್ತಾಳೆ. ನಫೀಸಳೊಡನೆ ಹಠ ಮಾಡುತ್ತಾಳೆ. ನಾಳೆ ಗಂಡನ ಮನೆಯಲ್ಲಿ ಈ ರೀತಿ ಹಠ ಮಾಡಿದರೆ ಅತ್ತೆ ಹೊರದೊಬ್ಬುತ್ತಾಳೆ ಮತ್ತು ನಿನ್ನ ಅತ್ತೆ ನನ್ನನ್ನು ಬೈಯುತ್ತಾಳೆ, ಮಗಳಿಗೆ ಕೆಟ್ಟ ಬುದ್ಧಿ ಕಲಿಸಿದ್ದಾಳೆ ಎಂದು ನಫೀಸಾ ನಗುತ್ತಾ ಮಗಳನ್ನು ಹಾಸ್ಯ ಮಾಡುತ್ತಾಳೆ.
ನನಗೆ ಗಂಡನೂ ಬೇಡ, ಅತ್ತೆಯೂ ಬೇಡ, ನಾನು ನಿಮ್ಮ ಬಳಿಯೇ ಇರುತ್ತೇನೆ ಹುಡುಗಿ ಮುಖ ಊದಿಸಿ ಹೇಳುತ್ತಾಳೆ. ನಫೀಸಳ ಯೋಚನೆ ಮಗನೆಡೆಗೆ ತಿರುಗುತ್ತದೆ. ತನ್ನ ಮಾಂಸದ ತುಣುಕು ತನ್ನಿಂದ ದೂರವಾಯಿತು. ತಾನು ಕಂಡು ಕೇಳರಿಯದ, ತನಗೆ ಯಾವ ಸಂಬಂಧವೂ ಇಲ್ಲದ ಈ ಮಕ್ಕಳು ಹೆತ್ತ ತಾಯಿಗಿಂತ ಹೆಚ್ಚಾಗಿ ತನ್ನನ್ನು ಪ್ರೀತಿಸುತ್ತಾರಲ್ಲ, ಎಲ್ಲವೂ ದೈವ ಸಂಕಲ್ಪ ಎಂದು ನಿಟ್ಟುಸಿರಿಡುತ್ತಾಳೆ. ಈ ನಡುವೆ ತನ್ನ ಮಗನನ್ನೊಮ್ಮೆ ನೋಡಲು ಆಸೆಯನ್ನು ಹತ್ತಿಕ್ಕಲಾರದೆ ಉಸ್ಮಾನರೊಡನೆ ಹೇಳಿದಾಗ, ಓ, ಅದಕ್ಕೇನಂತೆ, ಮುಂದಿನ ವಾರ ಗಾಡಿ ಕಟ್ಟಿಸಿಕೊಂಡು ಹೋಗಿ ಬರೋಣ ಎಂದು ತಾವೇ ಮುಂದಾದರು. ಹೆತ್ತ ತಾಯಿಯ ಸಂಕಟವನ್ನು ಅವರು ಅರ್ಥ ಮಾಡಿಕೊಂಡರು. ನಫೀಸಾ ಹೊರಟಾಗ ಉಸ್ಮಾನರ ಚಿಕ್ಕ ಮಗಳಾದ ಸೆಲ್ಮಾ ಅಳತೊಡಗಿದಳು. ಬಾ ಮಗು, ನೀನು ಬಾ ಎಂದಾಗ ಹುಡುಗಿ ಸಂತೋಷದಿಂದ ಕುಣಿದಾಡಿ ಹೊಸ ಬಟ್ಟೆ ತೊಟ್ಟು ಸಿದ್ಧಳಾದಳು. ರಜಿಯಾ ಮಾತ್ರ ಬಾಗಿಲ ಮರೆಯಲ್ಲಿ ನಿಂತು ಕಣ್ಣೊರೆಸಿಕೊಂಡಳು. ಮೈನೆರೆದ ಹೆಣ್ಣು ಮಕ್ಕಳು ಮನೆಯಿಂದ ಹೊರಗಿಳಿಯುವ ಸಂಪ್ರದಾಯವೇ ಅಲ್ಲಿರಲಿಲ್ಲವಾದ ಕಾರಣ ನಫೀಸಾ ಆಕೆಯನ್ನು ಕರೆಯಲಿಲ್ಲ. ಅಳಬೇಡಮ್ಮ, ನಾಳೆ ಸಂಜೆಯೊಳಗೆ ನಾವು ಬಂದು ಬಿಡುತ್ತೇವೆ ಎಂದು ಮಗಳನ್ನು ಸಂತೈಸಿದಳು. ನಫೀಸಾ ತನ್ನೂರಿಗೆ ಬಂದಾಗ ಆಕೆಗೆ ಸಂತೋಷದ ಸಮಾಚಾರವೇನೂ ಕಾದಿರಲಿಲ್ಲ. ನಫೀಸಳ ವಿವಾಹವಾದ ಬಳಿಕ ಮುನ್ನ ಒಂದೇ ಬಾರಿ ಬಂದಿದ್ದಾನೆಂದು, ತನ್ನ ತಾಯಿ ಮದುವೆಯಾಗಿ ಹೋಗಿದ್ದನ್ನು ತಿಳಿದು ಮುಖ ಊದಿಸಿ ಕುಳಿತಿದ್ದನೆಂದು, ಬಳಿಕ ಹೊರಟು ಹೋದವನು ಅಜ್ಜ ಅಜ್ಜಿಯನ್ನು ನೋಡಲು ಒಮ್ಮೆಯಾದರೂ ಬರಲೇ ಇಲ್ಲವೆಂದು ಹಲೀಮಾ ತಿಳಿಸಿದಾಗ ನಫೀಸಳಿಗೆ ದುಃಖವಾಯಿತು. ಅವನಿಗೆ ನೀನು ಬೇಕಾಗಿರಲಿಲ್ಲ, ಆದರೂ ನೀನು ಮದುವೆಯಾಗಿ ಹೊರಟು ಹೋದೆ ಎಂದು ತಿಳಿದಾಗ ಅವನ ಮುಖ ಹೇಗೆ ಬದಲಾಯಿತಂತೂ ನೀನು ನೋಡಬೇಕಿತ್ತು ಹಲೀಮಾ ಮಗಳೊಡನೆ ಹೇಳಿದಳು. ಮರುದಿನ ನಫೀಸಾ ಗಂಡನೂರಿಗೆ ಹೊರಟಾಗ ತಾಯಿ ತಡೆದಳು. ಹೇಗೋ ಬಂದಿದೀಯಾ, ಒಂದೆರಡು ದಿನವಿದ್ದು ಹೋಗಬಾರದೆ ಎಂದು ಕೇಳಿದಳು. ಇಲ್ಲಮ್ಮ, ಅಲ್ಲಿ ರಜಿಯಾ ಒಬ್ಬಳೇ ಇದ್ದಾಳೆ. ಅವಳಣ್ಣ ಅವಳನ್ನು ಏನು ಮಾಡಿಬಿಡುತ್ತಾನೋ ಎಂದು ಹುಸೈನನ ಪರಾಕ್ರಮವನ್ನು ತನ್ನ ತಾಯಿಯೊಡನೆ ಬಣ್ಣಿಸಿದಳು. ಹಲೀಮಾ ಕೊನೆಯದಾಗಿ ಮತ್ತೂ ಒಂದು ಮಾತು ಕೇಳಿದಳು. ನಿನಗೆ ತಿಂಗಳ ಸ್ನಾನ ತಪ್ಪಿಲ್ಲವೇ ಎಂದು. ನಫೀಸಾ ಬೆಚ್ಚಿದಳು. ಅಂದು ಹುಸೈನನಾಡಿದ ಮಾತುಗಳು ಅವಳ ಕಿವಿಯಲ್ಲಿ ಮೊರೆದವು. ಅವರಿಗೆ ಮೊಮ್ಮಕ್ಕಳಿದ್ದಾರಲ್ಲಮ್ಮ, ಇನ್ನು ಮಕ್ಕಳು ಯಾಕೆ? ನಫೀಸಾ ತಾಯಿಯೊಡನೆ ಕಹಿಯಾಗಿ ಕೇಳಿದಳು. ಸ್ವಂತ ಮಕ್ಕಳಿಲ್ಲದ ಮೇಲೆ ಅದೆಂತಹ ಸಂಸಾರ? ನಿನ್ನದಂತೂ ಒಂದು ಕುಡಿ ಇದ್ದರೆ ತಾನೇ ನಿನಗೂ ಅಲ್ಲಿ ಬಲ. ಪಂಡಿತನ ಕಷಾಯ ಕುಡಿದು ನೋಡು. ಮೊಹಿಯುದ್ದೀನ್ ದರ್ಗಾಕ್ಕೂ ಒಮ್ಮೆ ಹೋಗಿ ಬರೋಣ ಎಂದು ತಾಯಿಯ ಸಲಹೆಯನ್ನು ನಫೀಸಾ ನಡುವೆಯೇ ತಡೆದಳು. ಮಕ್ಕಳಿಲ್ಲ ಅಂತ ಯಾರು ಅಳ್ತಿದ್ದಾರೆ, ನೀನು ಸುಮ್ಮನಿರಿ ಎಂದು ತಾಯಿಯ ಬಾಯಿ ಮುಚ್ಚಿಸಿದಳು. ತಾಯಿ ನಿಟ್ಟುಸಿರಿಟ್ಟಳು. ಆಮೇಲೆ ಆಕೆ ಮಗನ ಹಂಬಲದಿಂದ ಒಂದೆರಡು ಬಾರಿ ತವರಿಗೆ ಬಂದರೂ ಮುನ್ನ ಅಲ್ಲಿಗೆ ಬಂದಿರಲೇ ಇಲ್ಲ ಎಂದು ತಿಳಿದು ಖಿನ್ನಳಾದಳು. ಒಮ್ಮೆ ದೂರವಾದ ಮಗನು ಎಂದೆಂದಿಗೂ ದೂರವೇ ಆಗಿ ತಾಯಿಯಿಂದ ಬೇರ್ಪಟ್ಟಿದ್ದನು. ರಜಿಯಾಗೆ 14 ವರ್ಷ ತುಂಬಿದೊಡನೆ ಉಸ್ಮಾನರು ಆಕೆಯ ವಿವಾಹವನ್ನು ಪಕ್ಕದ ಹಳ್ಳಿಯ ಜಮೀನ್ದಾರರ ಮಗನೊಡನೆ ನೆರವೇರಿಸಿದರು. ನಫೀಸಳ ಇಚ್ಛೆಯಂತೆಯೇ ಮಗಳಿಗೆ ಆಭರಣ ಮಾಡಿಸಿದರು. ಒಳ್ಳೆಯದೊಂದು ಅಡಿಕೆಯ ತೋಟವನ್ನು ಮಗಳ ಹೆಸರಿಗೆ ನೋಂದಾಯಿಸಿದರು. ಗಂಡನ ಮನೆಗೆ ಹೊರಟ ರಜಿಯಾ ತಾಯಿಗಿಂತ ಹೆಚ್ಚಾಗಿ ತನ್ನನ್ನು ನೋಡಿಕೊಂಡ ಚಿಕ್ಕಮ್ಮನನ್ನು ತಬ್ಬಿಕೊಂಡು ಅಳತೊಡಗಿದಳು. ನಫೀಸಾ ಕೂಡ ಕಣ್ಣೀರು ಸುರಿಸುತ್ತಾ ಮಗಳನ್ನು ಬೀಳ್ಕೊಟ್ಟಳು. ನಫೀಸಾ ಆ ಮನೆಗೆ ಬಂದು 7-8 ವರ್ಷಗಳಾಗಿವೆ. ಈ ನಡುವೆ ಆಕೆಯ ಒಲವಿನ ಮಗಳು ಸಲ್ಮಾ ಕೂಡ ವಿವಾಹವಾಗಿ ಗಂಡನ ಮನೆಗೆ ತೆರಳಿದ್ದಾಳೆ.
ಸೆಲ್ಮಾಗೆ ಗಂಡು ಹುಡುಕುವಾಗ ನಫೀಸಳದೊಂದೇ ಹಠ, ಓರ್ವ ವಿದ್ಯಾವಂತ ಹುಡುಗನಿಗೆ ಆಕೆಯನ್ನು ಕೊಡಬೇಕೆಂದು. ಪತ್ನಿಯ ಕೋರಿಕೆಯನ್ನು ತಿರಸ್ಕರಿಸಲಾಗದೆ ಉಸ್ಮಾನರು ಮಗಳಿಗೆ ಓರ್ವ ಇಂಜಿನಿಯರ್ ವರನನ್ನೇ ಗೊತ್ತು ಮಾಡಿದರು. ಸೆಲ್ಮಾಗೆ ಓದು ಬರಹ ಬರುವುದಿಲ್ಲವೆಂದು ಹುಡುಗನಿಗೆ ಮೊದಲೇ ಗೊತ್ತಿತ್ತು. ನೋಡುವವರ ಕಣ್ಮನಗಳನ್ನು ಸೆಳೆಯುವಷ್ಟು ಸುಂದರಿಯಾಗಿದ್ದ ಸಲ್ಮಾಳನ್ನು ಅವಳ ಗಂಡ ಹಳ್ಳಿಯ ಹುಡುಗಿ ಎಂದು ತಿರಸ್ಕರಿಸಲಾರ ಎಂಬುದು ನಫೀಸಳಿಗೆ ವಿಶ್ವಾಸವಿತ್ತು. ತನ್ನ ಬದುಕಿನ ದುರಂತ ಆ ಮಗುವಿನ ಪಾಲಿಗೆ ಬರದಿರಲಿ ಎಂದು ಆಕೆ ಸಲ್ಮಾಳ ಅತ್ತೆಯಾದವಳನ್ನು ತಮ್ಮ ಮನೆಗೆ ಕರೆಸಿ ಸಲ್ಮಾಳನ್ನು ಆಕೆಗೆ ತೋರಿಸಿ, ನಿಮ್ಮ ಮಗನಿಗೆ ಮೆಚ್ಚುಗೆಯಾದರೆ ಮಾತ್ರ ಆತ ಮದುವೆ ಮಾಡಿಕೊಳ್ಳಲಿ ಎಂದು ತನ್ನ ಮನದಿಂಗಿತವನ್ನು ತಿಳಿಸಿದ್ದಳು. ಆದರೆ ವರನ ಕಡೆಯವರಿಗೆ ಹುಡುಗಿಯ ವಿದ್ಯಾಭ್ಯಾಸ ಮುಖ್ಯವಾಗಿರಲಿಲ್ಲ. ಸಲ್ಮಾ ಪತಿಗೃಹಕ್ಕೆ ಹೋದ ಬಳಿಕ ನಫೀಸಳಿಗೆ ಮನೆಯೆಲ್ಲ ಖಾಲಿಯಾದಂತಾಯಿತು.
ಕತೆ ಮುಂದುವರಿಯುತ್ತದೆ ಸ್ನೇಹಿತರೆ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ.